ಅಯ್ಯಪ್ಪ, ಯಾಕೋ ಇವತ್ತೊಂದಿಷ್ಟು ಮೈ ಕೈಯೆಲ್ಲ ನೋವಾದಂಗಾಗೈತಿ. ಜಲ್ದಿ ಹೋಗಿ ಸಾರು ಮಾಡ್ಬೇಕು. ನಮ್ಮ ಅಯ್ಯಪ್ಪ ಎಲ್ಗ್ ಹೋಗೈತೋ ಏನೋ ಸಾವ್ಕಾರ ಜೊತೆಗೆ. ಬರೋ ಒಟ್ಟತಿಗೆ ಸಾರು ಮಾಡಿದ್ರೆ ಬಂದ ತಕ್ಷಣ ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ಉಂಡು ಮನಿಕ ಬಿಡ್ಬೇಕಪ್ಪ. ಒಂದ್ ಮಾತ್ರೆ ನುಂಗಿ. ಏನ್ ಗುಲಾಬಿ, ಸಾವ್ಕಾರ ಮನೆಗೆಲ್ಲ ಕೆಲಸ ಆಯ್ತೇನು? ಹೊತ್ತು ಮುಂಚೆ ಹೋಗ್ತಾ ಇದ್ದಿ ಮನೆ ಕಡೆಗೆ? ಹ್ಞೂ, ಆಯ್ತು ಕಣಕ್ಕ, ಸಾರಿತ್ತು. ಇನ್ನೇನು ನನಗೂ ಯಾಕನ ನೆಗಡೆ ಕೆಮ್ಮಾರಿ ಮೈಕೈ ನೋವು ಆದಂಗೆ ಆಗೈತಿ. ಅದಕ್ಕೆ ಅತ್ತ ಹೊತ್ತು ಮುಂಚೆ ಹೋಗಿ, ಸಾರಿರ್ಲಿಲ್ಲ ನಮ್ಮ ಮನೆಗೆ, ಹೋಗಿ ಸಾರು ಮಾಡೋಣ ಅಂತನ ಹೋಗ್ತಾ ಇದ್ದೀನಿ. ಹಾ, ನೀನ್ ಎಲ್ಗ್ ಹೋಗ್ತಾ ಇದೀಯಾ? ಹೌದಾ, ಸರಿ ಆಯ್ತಮ್ಮ, ಒಂದ್ ಮಾತ್ರೆ ನುಂಗಿ ಮನೆಗೆ ಸರಿ ಆಗ್ತೀಯ. ಹಾ, ಬೆಳಗ್ಗೆ ಹೊಟ್ಟತ್ತಿಗೆ. ಹ್ಞೂ, ಅದಕ್ಕೆ ಮಾತ್ರೆ ತಗೊಂಡು ಹಂಗೇನೆ ಹೋಗ್ತೀನಿ ಮಂತಕ್ಕೆ. ಒಂದಿಟ್ಟು ತರಕಾರಿ ಇರ್ಲಿಲ್ಲ, ಹಂಗೆ ತರಕಾರಿನೂ ತಗೊಂಡು ಮಾತ್ರೆನೂ ತಗೊಂಡು ಹೋಗ್ತೀನಿ ಮಂತಕ್ಕೆ. ಹಾ, ಇನ್ನೇನಕ್ಕ ಸಮಾಚಾರ? ಇನ್ನೇನು ಇಲ್ಲ ಕಣೆ ಗುಲಾಬಿ. ಅದು ಗುಲಾಬಿ, ಅದು ಲಸ್ಮಕ್ಕರ್ ಮನೇನ ಅವ್ರ ಅತ್ತೆ ಸಾವ್ಕಾರ್ ಸಿದ್ದಪ್ಪನ್ ತಗೆ ಅಡ ಇಕ್ಕೈತಂತೆ. 25,000ಕ್ಕೋ ಏನೋ. ಅದಕ್ಕೆ ಲಸ್ಮಕ್ಕನು ಸೀನಣ್ಣನೂ ಅಯ್ಯೋ ಏನ್ ಮಾಡ್ತಾನೋ ಏನೋ ಸಾವ್ಕಾರ್ ಸಿದ್ದಪ್ಪ, ಮನೇನ ಜಪ್ತಿ ಮಾಡ್ತಾನೋ ಏನೋ, ಇರೋದೊಂದ್ ಮನೆ ಅಂತಾನ ಅವ್ರು ಬೇಜಾರ್ ಮಾಡ್ಕೊಂಡಿದ್ರು. ಅದಕ್ಕೆ ನಿನ್ ಗಂಡಗೆ ಹೇಳಿ ಹಂಗೆಲ್ಲ ಏನು ಮಾಡ್ಬಾರ್ದಂತೆ ಅಂತಾನ ಒಂದೀಟ ಹೇಳ್ಸಿ. ನೀನ್ ಹೆಂಗುನು ನಿನ್ ಗಂಡ ಬಲಗೈ ಬಂಟ ಅಲ್ವಾ ಸಾವ್ಕಾರ್ ಸಿದ್ದಪ್ಪಗೆ, ಅದಕ್ಕೆ ಹೇಳಿರೆ ಕೇಳ್ತಾನೆ ಸಾವ್ಕಾರ್ ಸಿದ್ದಪ್ಪ. ಅದಕ್ಕೆ ನೀನ್ ನಿನ್ ಗಂಡಗೆ ಹೇಳು, ಹಾಯ ಅವನು ನಿನ್ ಗಂಡ ಸಾವ್ಕಾರ್ ಸಿದ್ದಪ್ಪಗೆ ಹೇಳ್ತಾನೆ. ಹಾ, ಹಂಗೆಲ್ಲ ಏನು ತೊಂದರೆ ಕೊಡ್ಬಾರ್ದಂತೆ ಅಂತಾನೆ. ಹೌದೇನಕ್ಕ? ಅಯ್ಯೋ ರಾಮ, ಅಲ್ಲ ಯಾಕೆ ಅಡ ಇಕ್ಕಕ್ ಹೋದ್ರಂತೆ ಮನೆ ಪತ್ರನ? ಅಲ್ಲ, ಆ ಸಾಹುಕಾರರು ಅಂತರಂಬದ್ ಗೊತ್ತಿದ್ದು ಗೊತ್ತಿದ್ದು ಮನೆ ಪತ್ರ ತಗೊಂಡೋಗಿ ಇಕ್ಕಿದ್ರಲ್ಲ ಲಸ್ಮಕ್ಕಯ್ಯರು, ಅವ್ರಿಗೇನ್ ಬುದ್ಧಿ ಇಲ್ವಾ? ಮೊದ್ಲೇ ಲಸ್ಮಕ್ಕಯ್ಯ ಸೀನಣ್ಣನ್ ಕಂಡ್ರೆ ಸಾಹುಕಾರರಿಗೆ ಆಗಲ್ಲ ಅಂತದ್ರಾಗೆ ಇಂಥ ಒಳ್ಳೆ ಅವಕಾಶ ಸಿಕ್ಕೈತಿ ಅಂತಂದ್ರೆ ಸುಮ್ಮನೆ ಬಿಡ್ತಾರ ಸಾಹುಕಾರರು? ಹಾ, ಅವರು ಸರಿಯಾಗಿ ಆಟ ಆಡಿಸ್ತಾರೆ ಕಣ್ ಭಾಗ್ಯಕ್ಕಯ್ಯೋ. ಅಯ್ಯೋ ಏನ್ ಹೇಳ್ತೀಯಮ್ಮ, ಅವ್ರ ಅತ್ತಿ ಬುದ್ಧಿನೇ ಇಲ್ಲ. ಆ ಗೌರಿ ಏನೋ ಜೈಲಿಗೆ ಹೋಗಿದ್ಲಲ್ಲ, ಅವಳನ್ನ ಬಿಡಿಸ್ಕೊಂಬರಕ್ಕೋಸ್ಕರನ ಮನೆ ಪತ್ರ ಅಡ ಇಕ್ಕೈತಿ. ಹಾ, ಏನ್ ಮಾಡೋದು ಹೇಳು? ಅದಕ್ಕೆ ಅವ್ರು ಚಿಂತೆ ಮಾಡ್ತಾ ಇದಾರೆ. ನೋಡು, ನೀನೇ ಒಂದಿಷ್ಟು ಸಹಾಯ ಮಾಡು ನೋಡು. ನಿನ್ ಗಂಡನಿಂದನ ಏನಾದ್ರೂ ಸಹಾಯ ಆದ್ರೆ ಅವ್ರಿಗೂ ಒಂದಿಷ್ಟು ಒಳ್ಳೇದಾಗುತ್ತೆ, ನಿನ್ಗೂನು ಒಳ್ಳೇದಾಗುತ್ತೆ. ಸರಿ ಆಯ್ತು, ನನ್ನ ಗಂಡ ಬರ್ಲಿ ಹೇಳ್ತೀನಿ. ಹಾ ಸರಿ ಅಮ್ಮ, ಅಷ್ಟು ಮಾಡಿ ಪುಣ್ಯ ಕಟ್ಕಳೆ, ಬರ್ತೀನಿ ನಾನು. ಹ್ಞೂ ಸರಿ ಆಯ್ತು, ಹೋಗಕ್ಕ. ಪಾಪ ಲಸ್ಮಕ್ಕಯ್ಯನು ಸೀನಣ್ಣನು ತುಂಬಾ ಒಳ್ಳೆಯವರು, ನನಗೂ ಎಷ್ಟು ಸಹಾಯ ಮಾಡಿದ್ದಾರೆ. ಆದ್ರೆ ಅವ್ರ ಮನೆ ಪತ್ರನೇ ಅಡ ಇಕ್ಕಿಸ್ಕೊಂಡು ಸಾಹುಕಾರರು ಏನೂ ತೊಂದರೆ ಕೊಡದೇ ಇದ್ರೆ ಸಾಕಪ್ಪ ದೇವ್ರೇ. ಸಾಹುಕಾರರಿಗೆ ಮೊದ್ಲೇ ಲಸ್ಮಕ್ಕಯ್ಯನ ಕಂಡ್ರೆ ಆಗಲ್ಲ, ಏನ್ ಮಾಡ್ತಾರೋ ಏನೋ. ಅದಕ್ಕೆ ಪಾಪ ಎದರ್ಕಂಡವ್ರೆ ಅನ್ಸುತ್ತೆ. ಅಲ್ಲ, ಯಾವ ಅಕ್ಕೈಗೆ ಅಷ್ಟು ಬುದ್ಧಿ ಬೇಡವಾ? ಅಯ್ಯ, ಮನೆ ಪತ್ರ ತಗೊಂಡೋಗಿ ಅಡ ಇಕ್ಕಿಯವರೆಲ್ಲ ತೀರನ ಎಲ್ಲಾದ್ರೂ ಸಾಲನಾದ್ರೂ ಮಾಡಿ ಆ ಗೌರಿನ ಬಿಡಿಸ್ಕೊ ಬರ್ಬೋದಾಯ್ತು. ಇಲ್ಲಾಂದ್ರೆ ಇನ್ನೊಂದ್ ಸ್ವಲ್ಪ ದಿನ ಬಿಟ್ಟು ಬಿಡಿಸ್ಕೊಬೋದಾಯ್ತು. ಆ ಗೌರಿ ಏನು ಒಳ್ಳೆ ಕೆಲಸ ಮಾಡಿ ಜೈಲ್ಗೆ ಹೋಗ್ಯವಳೆ, ಆ ಮಗುನ್ ಕಳ್ತನ ಮಾಡ್ಸವಳೆ, ಅಂತವಳನ್ನ ಏನ್ ಬಿಡಿಸ್ಕೊಂಬರ್ದಿದ್ರೆ ಉಳ್ದಿತ್ತು. ಹೆಂಗೋ ಮೊದ್ಲು ತರಕಾರಿ ತಗೊಂಡೋಗಿ ತರಕಾರಿ ಹಚ್ಚಿ ಯಾತನ ಸಾರು ಮಾಡೋಣ.
ಗುಲಾಬಿ, ಗುಲಾಬಿ.
ಓ, ಇದೇನಪ್ಪ ನಮ್ಮ ಯಜಮಾನ್ರು ಇವತ್ತು ಇಷ್ಟು ಬೇಗ ಬಂದ್ಬಿಟ್ರು? ನಾನಿನ್ನ ಸಾರು ಮಾಡೋಣ ಅಂತ ತರಕಾರಿ ಹೆಚ್ಚೋಣ ಅಂತ ಎಲ್ಲ ತರಕಾರಿ ಕೆಳಗೆ ಹಾಕ್ಕೊಂಡು ಕುಕ್ಕೊಂಡೆ, ಬಂದೇ ಬಿಟ್ರು. ಅವ್ರು ಬರೋ ಅಷ್ಟೊತ್ತಿಗೆ ಸಾರು ಮಾಡೋಣ ಅಂದ್ಕೊಂಡ್ರೆ, ಏನೋ ಇವತ್ತು ಸೂರ್ಯ ಯಾವ ಕಡೆ ಕೊಟ್ಟದ್ನೋ, ಇಷ್ಟು ಬೇಗ ಬಂದ್ಬಿಟ್ಟಾರೆ ಮನೆಗೆ. ಓ, ಏನ್ರಿ ಇವತ್ತು ಇಷ್ಟೊಂದು ಬೇಗ ಬಂದ್ಬಿಟ್ಟಿದ್ದೀರಾ ಮನೆಗೆ? ಯಾಕೆ ಎಲ್ಗೂ ಹೋಗ್ಲಿಲ್ವೇನು ಬಡ್ಡಿ ವಸೂಲಿ ಮಾಡಕ್ಕೆ? ಯಾವ್ದಾನ ಬೇರೆ ಊರಿಗೆ ಹೋಗ್ಬೇಕಾಗಿತ್ತಲ್ಲ?
ಹೋಗಿದ್ವಿ, ಆದ್ರೆ ಬೇಗ ಬಂದ್ಬಿಟ್ವಿ ಇವತ್ತು. ಹೊಲ್ತಾಗೂ ಅಷ್ಟೇನು ಕೆಲಸ ಇರಲಿಲ್ಲ, ಅದಕ್ಕೆ ಹೊಲ್ತಕ್ಕೆ ಹೋಗ್ಲಿಲ್ಲ ಇವತ್ತು. ಬಡ್ಡಿ ವಸೂಲಿ ಮಾಡ್ಕೊಂಡು ಹಿಂಗೆ ಸೀದಾ ಮಂತಕ್ಕೆ ಹೋಗ್ತೀನಿ ಸಾವ್ಕಾರ್ರೆ ಅಂದೆ, ಹೋಗಪ್ಪ ಅಂತಂದ್ರು, ಬೇಗ ಬಂದ್ಬಿಟ್ಟೆ. ನೀನೇನ್ ಮಾಡ್ತಿದ್ದೆ?
ನನಗೂ ಯಾಕೆ ಇವತ್ತು ಒಂದ್ ಸ್ವಲ್ಪ ನೆಗಡೆ, ಮೈಕೈ ನೋವು ಆದಂಗಾಗಿತ್ತು. ಒಂದು ಮಾತ್ರೆ ತಗೊಂಬಂದೆ, ಸಾರು ಮಾಡ್ಬಿಟ್ಟು ನೀವು ಬರೋ ಅಷ್ಟೊತ್ತಿಗೆ ಸಾರು ಮಾಡೋಣ ಅಂತ ಹೇಳಿ ತರಕಾರಿ ಹಚ್ಚಿದ್ದೆ, ಅಷ್ಟೊಳಗೆ ಬಂದೇ ಬಿಟ್ರಿ. ಸರಿ ಆಯ್ತು ಬರ್ರಿ, ತರಕಾರಿ ಹಚ್ಚ್ರಿ ಅಂತೆ. ನಾನು ಹಂಗೆ ಎಲ್ಲನ ಕಸ ಹೊಡೆದ್ಬಿಡ್ತೀನಿ, ಕಸ ಹೊಡಿತೀನಿ, ನೀವು ತರಕಾರಿ ಹಚ್ಚ್ರಿ. ತರಕಾರಿ ಹಚ್ಚಿದ ತಕ್ಷಣ ನಾನು ಸಾರು ಮಾಡ್ತೀನಿ, ಊಟ ಮಾಡೋಣ ಮುದ್ದೆ ಮಾಡ್ಕೊಂಡು.
ಏನು, ನಾನು ತರಕಾರಿ ಹಚ್ಬೇಕಾ? ಹೋಗೆ, ಯಾರು ಮಾಡ್ತಾರೆ ತರಕಾರಿ ಗಿರ್ಕಾರಿ ಎಲ್ಲ? ಹಚ್ಚಕ್ ಬರಲ್ಲ ನನಗೆ. ನೀನೇ ಹಚ್ಕೊಂಡು ಸಾರು ಮಾಡು.
ಯಾಕ್ರಿ, ಕಲ್ತ್ಕೊ ಬರ್ರಿ, ನಾನೆಲ್ಲ ಹೇಳ್ಕೊಡ್ತೀನಿ. ಏನ್ ತರಕಾರಿ ಹಚ್ಚೋದೇನು ದೊಡ್ಡ ಗನಂದಾರಿ ಕೆಲಸನ? ಬರಲ್ಲ ಅಂತ ಹೇಳ್ತಾ ಇದೀರಲ್ಲ. ಎಳ್ಗಮಣಿ ತಕೊಂಬೋದು, ಎರಡೋಳ್ ಕೊಯ್ಯೋದು, ಆಮೇಲೆ ಸಣ್ಣ ಸಣ್ಣಕ್ಕೆ ಹಚ್ಚೋದಪ್ಪ ಅಷ್ಟೇನೆ. ಆಹಾ, ಬಂದ್ರೂ ನಾಟಕ ಮಾಡ್ತೀರಾ. ಒಂದ್ ದಿವಸ ತರಕಾರಿ ಹಚ್ಕೊಟ್ರೆ ಇನ್ನೊಂದ್ ದಿವಸನೂ ಕೆಲ್ಸಕ್ಕೆ ಇಕ್ತಾರೆ ತರಕಾರಿ ಹಚ್ಚಕ್ಕೆ ಅಂತಾನೆ. ಸುಮ್ಮನೆ ಬರ್ರಿ, ನನಗೂ ಸಾಕಾಗೈತೆ, ನನಗೂ ಹುಷಾರಿಲ್ಲ.
ಅಯ್ಯೋ, ನಿಂದೊಳ್ಳೆ ಕತೆ. ನಾನು ಹೆಂಗೋ ಇವತ್ತು ಬೇಗ ಮನೆಗೆ ಬಂದನಪ್ಪ, ಒಂದ್ ಸ್ವಲ್ಪ ಆರಾಮಾಗಿ ಕೂತ್ಕಮನ ಅಂತ ಹೇಳಿ ನಾನು ಬಂದ್ರೆ ನೀನು ಒಬ್ಳು ತರಕಾರಿ ಹಚ್ಕೊಡು ಅಂತ ಹೇಳ್ತಾ ಇದ್ಯಾ.
ಅಯ್ಯೋ ಹೋಗ್ಲಿ ಬಿಡ್ರಿ, ಅದಕ್ಕೆ ಯಾಕೆ ಸಿಟ್ ಮಾಡ್ಕೊಂತೀರಾ? ತರಕಾರಿ ಹಚ್ಕೊಡ್ತಿದ್ರೆ ಪರವಾಗಿಲ್ಲ. ಸರಿ ಕೂತ್ಕೊಂಡಿರಿ, ನಾನೇ ಎಲ್ಲ ಕೆಲಸನೂ ಮಾಡ್ಕೊಂತೀನಿ, ಇನ್ನೇನ್ ಮಾಡಕ್ಕಾಗುತ್ತೆ.
<laughs> ಸರಿ ಆಯ್ತು ಹೋಗು, ಜಲ್ ಜಲ್ದು ಸಾರು ಮಾಡು, ನಾನು ಕುಕ್ಕೊಂಡಿರ್ತೀನಿ.
ಅಯ್ಯೋ, ಏನೋ ಹೇಳ್ಬೇಕಾಯ್ತಲ್ವಾ ಭಾಗ್ಯಕ್ಕ ಹೇಳಿದ್ದು, ಮರ್ತೇ ಬಿಟ್ಟೆ ನೋಡು. ಇರು, ಈಗಲೇ ಹೇಳ್ಬಿಡೋಣ ನಮ್ಮ ಮನೆಯವ್ರಿಗೆ. ರೀ, ಅದೇನು ಅಂದ್ರೆ?
ಏನು?
ಏನೂ ಇಲ್ಲ, ಅದೇ ಲಸ್ಮಕ್ಕರ್ ಮನೇನ ಅವ್ರ ಅತ್ತೆ ಸಾವ್ಕಾರ ಹತ್ರ ಅಡ ಇಕ್ಕವ್ರಂತೆ ಸಾಲ ತಗೊಂಡು. ಹಾ?
ಹ್ಞೂ ಕಣೆ, ಹಡ ಇಕ್ಕೈತೆ ಆ ಕೆಂಚಮ್ಮ. ಸರಿಯಾಗಿ ಸಿಗಾಕೊಂಡವಳ ಅಯ್ಯಮ್ಮ ಲಸ್ಮಕ್ಕ. ಸರಿಯಾಗಿ ಬುದ್ಧಿ ಕಲಿಸ್ತಾ ನೋಡು ನಮ್ಮ ಸಾವ್ಕಾರರು. ಎಷ್ಟೆಲ್ಲ ಅವಮಾನ ಮಾಡೈತೆ ಅಯ್ಯಮ್ಮ. ಬಿಡ್ತಾರ ನಮ್ಮ ಸಾವ್ಕಾರರು? 5 ಎಕರೆ ಜಮೀನ್ ಬೇರೆ ಕಿತ್ಕೊಂಡವ್ರಿ ಮೋಸ ಮಾಡಿ. ಇಂಥ ಅವಕಾಶಕ್ಕಾಗಿನ ಕಾಯ್ತಾ ಇದ್ರು ಸಾವ್ಕಾರರು ಇಷ್ಟು ದಿನನ. ಈಗಿರೋದು ಆ ಲಸ್ಮಕ್ಕನ್ ಹೆಂಗ್ ಆಟ ಆಡಿಸ್ತಾರೆ ಅಂತನ ನೋಡು ನಮ್ಮ ಸಾವ್ಕಾರರು.
ಸಾಕ್ ಮುಚ್ಚ್ರಿ, ಹೊಲ್ಕಿಸ್ಯದ್ ನೋಡು. ಅಲ್ಲ, ಲಸ್ಮಕ್ಕರ್ ಮನೆ ಅಡ ಇಕ್ಕಿರೋದಕ್ಕೆ ನಿಮ್ಗೆ ಸಂತೋಷನಾ? ನಗ್ತಾ ಇದ್ದೀರಲ್ರಿ.
ಕಣೆ ಸಂತೋಷನೇ ಮತ್ತೀಗ. ಅಯ್ಯಮ್ಮ ಎಷ್ಟು ದೌಲತ್ ಮಾಡ್ತಾಳೆ, ನಾನೇ ಒಂದಿಷ್ಟು ಓದಿರೋದು ಅಂತ ಹೇಳಿ ಎಷ್ಟೆಲ್ಲನ ನಮ್ಮ ಸಾವ್ಕಾರಗೆ ಅವಮಾನ ಮಾಡ್ಯವಳೆ. ನಮ್ಮ ಚಿಕ್ಕಮ್ಮರ್ಗೂ ಅಮ್ಮವ್ರಿಗೂ ಎಷ್ಟೆಲ್ಲನ ಬಾಯಿಗೆ ಬಂದಂಗೆ ಮಾತಾಡವಳೆ. ಅದಕ್ಕೆ ಮತ್ತೀಗ ನನಗೆ ಸಂತೋಷ ಆಗ್ತೈತಿ, ಹಾಲು ಕುಡ್ದಷ್ಟು ಸಂತೋಷ ಆಗ್ತೈತಿ. ಅದಕ್ಕೆ ನೀನ್ ಯಾಕೆ ಸಿಟ್ ಮಾಡ್ಕೊಂತೀಯ? ನೀನು ಸಂತೋಷ ಪಡು.
ಏನ್ರಿ? ಅಲ್ಲ, ಲಸ್ಮಕ್ಕಯ್ಯ ಎಷ್ಟು ಒಳ್ಳೇದು, ಯಾರಿಗೂ ಕೇರ್ ಮಾಡಿದ್ದಲ್ಲ. ಅಂತದ್ರಾಗೆ ಅವ್ರಿಗೆ ಕೆಟ್ಟದಾಗ್ತಾ ಇದ್ರೆ ನೀವು ಹಾಲು ಕುಡ್ದಷ್ಟು ಸಂತೋಷ ಪಡ್ತಾ ಇದ್ದೀರಾ. ನಾಚಿಕೆ ಆಗಲ್ವೇನ್ರಿ? ಏ ಹೇಳತ್ತ, ಅವಕ್ಕಯ್ಯನಂತ ಒಳ್ಳೆ ಮನ್ಸು ನಿಮ್ ಸಾವ್ಕಾರರಿಗೈತಾ? ಬರೇನೆ ಅವ್ರಿಗೂ ಇವ್ರಿಗೂ ಬಡ್ಡಿ ಕೊಡೋದು, ಅವ್ರೇನ ಚಕ್ರ ಬಡ್ಡಿ ಅದು ಇದು ಅಂತ ಹೇಳಿ ಜಾಸ್ತಿ ದುಡ್ಡು ಮಾಡ್ಬಿಟ್ಟು ಅವ್ರ ಆಸ್ತಿನೆಲ್ಲ ತಕೊಂಬದು.
ಅದು ಲಸ್ಮಕ್ಕ ಇರ್ವಲಾನಿ 5 ಎಕರೆ ಜಮೀನು ಮುಂಚೆ ಅವ್ರ ಮಾವರ ಕಾಲದಾಗ ಏನೋ ಸರಿಯಾಗಿ ಮಾಡಿಸ್ಕೊಂಡಿಲ್ಲ. ಅದಕ್ಕೆ ಇವಾಗ ಅವಕ್ಕಯ್ಯ ಹೆಂಗೋ ಕೋರ್ಟ್ನಾಗ ಓಡಾಡಿ ಮಾಡಿ ಅವರು 5 ಎಕರೆ ಜಮೀನು ವಾಪಸ್ ತಗೊಂಡವ್ರೆ. ಅದಕ್ಕೆ ಯಾಕ್ರಿ ಸಿಟ್ಟು ನಿಮಗೆ? ಹಾ, ನಿಮ್ಗೆ ಯಾಕೆ ಲಸ್ಮಕ್ಕನ ಮೇಲೆ ಸಿಟ್ಟು? ಅವ್ರು ಏನ್ ಮಾಡಿದಾರೆ ನಿನ್ನ? ಹಾ, ಸಾವುಕಾರರಿಗೂ ಅವ್ರಿಗೂ ದ್ವೇಷ ಇರ್ಬೋದು, ನಿಮ್ಗೂ ಅವ್ರಿಗೂ ಯಾಕ್ರಿ? ಹಾ.
ಅಯ್ಯೋ, ಆಯಮ್ಮನ ಬೈದ್ರೆ ನೀನ್ ಯಾಕೆ ಹಿಂಗ್ ಸಿಟ್ ಮಾಡ್ಕೊಂತ ಇದ್ಯಾ? ನನ್ ಮೇಲೆ ಯಾಕೆ ರೇಗಾಡ್ತಾ ಇದ್ಯಾ? ಬಿಡು, ಆಯಮ್ಮ ಮಾಡಿರೋ ತಪ್ಪಿಗೆ ಸರಿಯಾಗಿ ಆಗೈತಿ. ಹಾ, ಆಯಮ್ಮ ನಿನ್ನ ಹಿಂದುಟ್ಟಿರಳ ಮುಂದಿಟ್ಟಿರಳನ, ಅವಳಿಗೆ ಕಷ್ಟ ಬರುತ್ತೆ ಅಂತ ನೀನು ತಲೆ ಕೆಡಿಸ್ಕೊಂಡು ಕುಕ್ಕೊಂಡಿದ್ಯಲ್ಲ. ಹೋಗೋಗ್ ಸಾರು ಮಾಡಕ್ ಜಲ್ದು. ಹಾ, ಒಂಬನ.
ಅವಕ್ಕಯ್ಯ ಒಳ್ಳೇದೇನೆ, ಆದ್ರೆ ನಿಮಗೇನೆ ಅವಕ್ಕಯ್ಯನ ಮನಸ್ಸು ಏನು ಅಂತನ ನಿನಗೂ ಅರ್ಥ ಆಗಿಲ್ಲ, ಸಾವುಕಾರರಿಗೂ ಅರ್ಥ ಆಗಿಲ್ಲ. ಹಾ.
ಹೌದೌದು, ಆಯಮ್ಮನ ಒಳ್ಳೆ ಗುಣನ ನೀನೇ ಮೆಚ್ಕೋಬೇಕು. ಹಾ.
ರೀ, ಲಸ್ಮಕ್ಕನ ಬಗ್ಗೆ ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ್ರಿ. ಹಾ, ಸಾವುಕಾರ ಇನ್ನೂ ಸರಿ ಇಲ್ಲ ಅಂತ ಹೇಳ್ಬೋದು. ಅವ್ರಿಗೂ ಇವ್ರಿಗೂ ಬಡ್ಡಿ ಕೊಟ್ಟು ಎಲ್ಲ ಜಮೀನು ಮಾಡ್ಕೊಂಡು ಸಾವುಕಾರ ಆಗಿದ್ದಾರೆ. ಲಸ್ಮಕ್ಕಯ್ಯ ಅಂತದ್ದಲ್ಲ, ಅವ್ರ ಜಮೀನು ಅವರು ಬಿಡಿಸ್ಕೊಂಡಿದ್ದಾರೆ ಅಷ್ಟೇನೆ. ಅವ್ರಿಗೇನಾನ ತೊಂದರೆ ಆಗಂಗೆ ಮಾಡ್ಬೇಡ್ರಿ. ನಿಮ್ ಸಾವುಕಾರರಿಗೆ ಹೇಳಿ ಅದ್ ಮನೆ ಪನೆ ಜಪ್ತಿ ಮಾಡೋದು ಅಂತದೆಲ್ಲ ಮಾಡಕ್ ಹೋಗ್ಬೇಡ್ರಿ. ಸ್ವಲ್ಪ ಟೈಮ್ ಕೊಟ್ಟು ದುಡ್ಡು ಇಸ್ಕೊಂಡು ಮನೆ ಪತ್ರ ವಾಪಸ್ ಕೊಡಕ್ ಹೇಳ್ರಿ ಅಷ್ಟೇನೆ. ಹಾ, ನಾನು ಹೇಳ್ತಾ ಇದ್ದೀನಿ.
ಅಯ್ಯೋ, ನಿನಗೂ ಆಯಮ್ಮಗೂ ಏನೇ ಸಂಬಂಧ? ಆಯಮ್ಮನ ಬಗ್ಗೆ ನಿನಗೆ ಗೊತ್ತಿಲ್ಲ, ನನಗೆ ಗೊತ್ತೈತಿ. ನಾನು ಎಷ್ಟೋ ಸಲ ಬಾಯಿಗೆ ಬಂದಂಗೆ ಬೈಸ್ಕೊಂಡಿದ್ದೀನಿ ಅಯ್ಯಮ್ಮನ ಕುಟೆ. ಹಾ, ಓಹೋ, ಆಯಮ್ಮನ ಪರವಾಗಿ ನೀನು ನನ್ನ ಯಾಕೆ ದಬಾಯಿಸ್ತಾ ಇದೀಯಾ? ಸುಮ್ಮನೆ ನೀನು ಅಡುಗೆ ಮಾಡೋಕೆ ಹೋಗಿ, ನನಗೆ ಬುದ್ಧಿ ಹೇಳಕ್ ಬರಬೇಡ. ನಮ್ಮ ಸಾವುಕಾರರಿಗೆ ನಾನು ಹಿಂಗೆಲ್ಲ ಹೇಳ್ಬೇಕಾ? ನಾನು ಎಂದೂ ಹೇಳಲ್ಲ, ಸುಮ್ಮನೆ ಹೋಗ್ತಾ ಇರು ನೀನು. ಓಹೋ, ಯಾಕೋ ಜಾಸ್ತಿ ಆಯ್ತಲ್ಲ, ಏನೋ ಎಂಟಿ ಎಂಟಿ ಅಂತ ಹೇಳಿ ಮಾತು ಕೇಳ್ತೀನಿ ಅಂತ ಹೇಳಿ ನೀನು ಹೇಳಿದ್ದೆಲ್ಲ ಕೇಳ್ತೀನಿ ಅಂತ ತಿಳ್ಕೊಂಡಿದ್ಯೇನು? ಹಾ, ಆಯಮ್ಮಗೆ ಸರಿಯಾಗಿ ಆಗೈತಿ, ಹೋಗು, ಇನ್ನೂ ಜಾಸ್ತಿನೇ ಆಗ್ಬೇಕು.
ಇದೇನ್ರಿ ಅಲ್ಲ, ಇನ್ನೊಬ್ರು ಮನೆಯಿಂದ ನಮ್ಮ ಮನೆ ಬಿಟ್ಟು ಬೀದಿಗೆ ಬಂದ್ರೆ ನಿಮಗೆ ಸಂತೋಷನಾ? ಹಾ.
ಮತ್ತೆ ಮಾಡಿರೋ ಕರ್ಮ ಅನುಭವಿಸ್ಬೇಕು, ಅನುಭವಿಸಿದ್ರೆ ಮತ್ತೀಗ ಬುದ್ಧಿ ಬರೋದು. ಹಾ, ನಾನು ನೀನು ಏನೇ ಹೇಳಿರೋ ಅಷ್ಟೇನೆ, ನಾನಂತೂ ಇದನ್ನಂತೂ ಸಾವುಕಾರ್ತಾಗ ಏನು ಹೇಳೋದೇ ಇಲ್ಲ. ಇನ್ನ ಮಾಡ್ರಿ ಹೇಳ್ತೀನಿ, ಬೀದಿಗೆ ತಾಂಬರ್ರಿ ಅಯ್ಯಮ್ಮನ ಅಂತ ಹೇಳ್ತೀನಿ. ಹಾ, ಸುಮ್ಮನೆ ಹೋಗು, ಸುಮ್ಮನೆ ನನಗೆ ಸಿಟ್ಟು ತರಿಸ್ಬೇಡ, ಇಲ್ದೇ ಇರೋದೆಲ್ಲ ಮಾತಾಡಿ.
ನಾನೆಲ್ಲ ಇಲ್ದೇ ಇರೋದು ಮಾತಾಡ್ತಾ ಇರೋದು. ನೀವು ಒಳ್ಳೆಯವ್ರಿಗೆ ಒಳ್ಳೇದ್ ಮಾಡ್ಬೇಕು, ಕೆಟ್ಟದ್ ಮಾಡಕ್ ಹೋಗ್ಬಾರ್ದು. ಅಲ್ಲ, ಇನ್ನೊಬ್ರಿಗ್ನ ಬೀದಿಗೆ ತರಬೇಕು ಅಂತ ನಾ ಯೋಚನೆ ಮಾಡ್ತಾ ಇದ್ರಲ್ಲ ನೀವು, ನಿಮ್ದೆಷ್ಟು ಕೆಟ್ಟ ಮನಸ್ಸು ನೋಡ್ರಿ. ಹ್ಮ್, ಥೂ, ನನಗಂತೂ ಇಷ್ಟ ಆಗ್ಲಿಲ್ಲ. ನಾನು ಇವತ್ತು ಅಡುಗೆನೂ ಮಾಡಲ್ಲ, ಏನು ಮಾಡಲ್ಲ, ನೀವೇ ಮಾಡ್ಕೊಂಡು ತಿನ್ರಿ. ನಾನು ಹೇಳ್ತಾ ಇದ್ದೀನಿ, ನನ್ನ ಮಾತೆ ಕೇಳ್ತಾ ಇಲ್ವಲ್ಲ.
ಎಷ್ಟು ಸಲ ಹೇಳಿದ್ರು ಅಷ್ಟೇನೆ, ನಾನಂತೂ ನಮ್ಮ ಸಾವುಕಾರನಂತೂ ಬಿಟ್ಕೊಡೋದೇ ಇಲ್ಲ. ಹಾ.
ಅಯ್ಯೋ, ನೀನ್ ಬಿಟ್ಕೊಡು ಅಂತ ಏನು ಹೇಳಿಲ್ಲ. ಲಸ್ಮಕ್ಕಯ್ಯರ್ಗೆ ಏನು ತೊಂದರೆ ಕೊಡಬಾರ್ದು ಅಂತನ ಒಂದ್ ಮಾತು ಹೇಳು ಅಂತ ಹೇಳ್ತಾ ಇದ್ದೀನಿ ಅಷ್ಟೇನೆ. ಹಾ.
ಹೇಳಲ್ಲ ಅಂದ್ರೆ ಹೇಳಲ್ಲ, ಏನಿವಾಗ? ಹಾ, ಅಡುಗೆ ಮಾಡಲ್ಲ ಅಂತ ಎದುರಿಸ್ತಾ ಇದ್ಯಾ? ಹೋಗು, ಅಡುಗೆ ಮಾಡ್ದಿದ್ರೆ ಏನಂತಿ? ನಾನು ಹೋಗಿ ಎಲ್ಲಾದ್ರೂ ಉಮ್ತೀನಿ.
ಆಯ್ತು ಹೋಗ್ರಿ, ಅದೆಷ್ಟು ದಿನ ಉಮ್ತೀರ ಅಂತ ನಾನು ನೋಡ್ತೀನಿ. ಹಾ.
ಓಹೋ, ಎದುರಿಸ್ತಾ ಇದ್ದಾಳೆ, ಎದುರಿಸ್ತಾ ಇದ್ದಾಳೆ ಅಲಸ್ಮಕ್ಕ. ನನ್ ಎಷ್ಟು ದಿನ ಹೆಂಗೆ ಎಲ್ಲ ಆಟ ಆಡ್ಸಿದಾಳೆ. ಅಯ್ಯಮ್ಮಗೆ ಸರಿಯಾಗಿ ಆಗ್ತೈತಲ್ಲ ಅಂತ ನಾನು ಸಂತೋಷ ಪಡ್ತಿದ್ರೆ ಹಂಗೆಲ್ಲ ಏನು ಮಾಡಬೇಡ್ರಿ ಅಂತ ನಾ ಸಾವುಕಾರಿಗೆ ಹೇಳ್ಬೇಕಂತ ಸಾವುಕಾರಿಗೆ. ಹಾ, ಎಂದಿಗೂ ಹೇಳಲ್ಲ ನಾನು, ಸರಿಯಾಗಿ ಆಗೈತೆ ಅಯ್ಯಮ್ಮಗೆ, ಸರಿಯಾಗಿ ತಗಲಾಕೊಂಡಿದ್ದಾಳೆ ನಮ್ಮ ಸಾವುಕಾರ ಹತ್ರಕ್ಕೆ. ಇನ್ನೊಂದ್ಸಲ ನಮ್ಮ ಸಾವುಕಾರ ಸುದ್ದಿಗೆ ಬರಬಾರ್ದು, ಹಂಗೆ ಮಾಡ್ತಾರೆ ನೋಡ್ತಾ ಇರು ಈ ಸಲನ. ಹಾ, ಇಷ್ಟು ನಿಯತ್ತೆ ಇಲ್ಲ ಅಯ್ಯಮ್ಮಗುನು ಆ ಸೀನಪ್ಪಗುನು. ಹಾ, ಹಂಗೆ ಮಾತಾಡ್ತಾರೆ ಬಾಯಿಗೆ ಬಂದಂಗೆನೆ. ಅವ್ರಿಗೆ ನಾನು ಒಳ್ಳೇದು ಬಯಸ್ಬೇಕಂತೆ, ಒಳ್ಳೇದ. ಹಾ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.